ಮಧುರ ನಾಮದಿಂದ ನಿಮಗೆಲ್ಲರಿಗೆ ನಾನು ವಂದನೆ ತಿಳಿಸುವನಾಗಿದ್ದೇನೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ಒಂದು ದಿವಸದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಂತಹ ಪ್ರತಿಯೊಬ್ಬರಿಗೆ ದೇವರು ನಮ್ಮನ್ನು ಈ ಲೋಕದಲ್ಲಿ ಉಂಟು ಮಾಡಿದ್ದಾನೆ. ನಾವು ಯಾವ ಥರ ಇರಬೇಕೆಂದು ದೇವರು, ನಾವು ದೇವರ ವಾಕ್ಯದಲ್ಲಿ ನೋಡುವಾಗ ಕೀರ್ತನೆಯಲ್ಲಿ 112ನೇ ಅಧ್ಯಾಯ 1ನೇ ವಚನದಲ್ಲಿ ನೋಡುವಾಗ, ಯಾವನು ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿ ಆತನ ಆಜ್ಞೆಗಳಲ್ಲಿ ಅತ್ಯಾನಂದ ಪಡುವವನು ಅವನೇ ಧನ್ಯನು. ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯಗಳು ನಮ್ಮನ್ನು ನಿಮ್ಮನ್ನು ಅದ್ಭುತವಾಗಿ ಇಲ್ಲಿ ತಿಳಿಸಲ್ಪಡ್ತಾ ಇದೆ. ಯಾರು ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದಾನೆ, ಯಾರು ಯೆಹೋವನಲ್ಲಿ ಭಯಭಕ್ತಿ ಅಂದರೆ ಭಯ ಮತ್ತೆ ಭಕ್ತಿ ಯಾರಲ್ಲಿದೆಯೋ ಆ ದೇವರು ಅವರಲ್ಲಿ ಆನಂದ ಪಡುವನಾಗಿದೆ ಅಂತ ನೋಡ್ತೇವೆ. ಆತನ ಆಜ್ಞೆಗಳಲ್ಲಿ ಯಾರಿರ್ತಾರೋ ಅವರಲ್ಲಿ ಆನಂದ ಪಡ್ತಾನೆ ಅಂತ ನೋಡ್ತೇವೆ. ಭಯ ಮತ್ತೆ ಭಕ್ತಿ ನಾವು ನೋಡುವಾಗ ಈ ಲೋಕದಲ್ಲಿ ಅನೇಕ ಜನಗಳಿದ್ದಾರೆ, ದೇವರ ವಾಕ್ಯಗಳು ಹೇಳುವರಾಗಿದ್ದಾರೆ, ಪ್ರಾರ್ಥನೆ ಮಾಡುವರಾಗಿದ್ದಾರೆ, ಗಾನಗಳನ್ನು ಹಾಡುವರಾಗಿದ್ದಾರೆ, ದೇವರನ್ನು ಮಹಿಮೆ ಪಡಿಸುವವರಾಗಿದ್ದಾರೆ. ಆದರೆ ಅವರು ದೇವರಲ್ಲಿ ಭಯ ಭಕ್ತಿ ಉಳ್ಳವರಾಗಿಲ್ಲ ಅಂತ ನೋಡ್ತೇವೆ. ಭಯ ಅಂದರೆ ಏನು? ದೇವರ ಮಾತಿನ ಪ್ರಕಾರ ಜೀವಿಸುವುದೇ ದೇವರ ಭಯ. ದೇವರ ಭಯವೇ ಜ್ಞಾನಕ್ಕೆ ಮೂಲ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ಒಂದು ದಿವಸದಲ್ಲಿ ನಾವು ಇದ್ದಿರ್ಬೋದು, ನಾವು ದಿನಾಲು ಚರ್ಚಿಗೆ ಹೋಗ್ಬೋದು, ನಾವು ದಿನಾಲು ದೇವರ ಗಾನಗಳು ಹಾಡ್ಬೋದು, ದಿನಾಲು ದೇವರಿಗೆ ಮಹಿಮೆ ಪಡಿಸ್ಬೋದು. ಆದರೆ ನಮ್ಮಲ್ಲಿ ಆ ಒಂದು ಜೀವಿತ ನಮ್ಮಲ್ಲಿ ಇರದೆ ಹೋದರೆ ನಾವು ದೇವರಿಗೆ ಭಯವನ್ನು ಪಡುವಂತಾರೋ ಆಗುವುದಿಲ್ಲ ಅಂತ ನಾವು ನೋಡ್ತೇವೆ. ಭಯ ಅಂದರೆ ನಾನು ಹೇಳ್ತೇನೆ, ಒಂದು ದಿವಸ ಒಬ್ಬ ಮನುಷ್ಯನು ಆತನು ಈ ಲೋಕದಲ್ಲಿ ಬೆಳಗಿನ ಜಾವದಲ್ಲಿ ಎದ್ದುಕೊಂಡು ಒಂದು ಜಗದಲ್ಲಿ ಹೋಗ್ತಿರುವಾಗ ಒಂದು ಚರ್ಚಿಗೆ ನೋಡ್ತಾನೆ ಪ್ರಿಯರೇ. ನೋಡಿ, ಅಲ್ಲಿ ದೇವರಿಗೆ ಪ್ರಾರ್ಥನೆಯನ್ನು ಮಾಡುವನಾಗಿದೆ ನೋಡ್ತೇವೆ. ಮತ್ತೆ ಸ್ವಲ್ಪ ತಡ ಆದ ಮೇಲೆ ಮನೆಗೆ ಹೋಗ್ತಾನೆ. ಅಲ್ಲಿ ಹೆಂಡತಿ ಮಕ್ಕಳಿಗೆಲ್ಲ ಬೈಯುವನಾಗಿದ್ದಾನೆ, ಹೊಡೆಯವನಾಗಿದ್ದಾನೆ. ಮತ್ತೆ ಎಲ್ಲ ಸ್ನೇಹಿತರ ಜೊತೆ ಕುಡಿಯೋದು, ತಿಂಬೋದು, ಈ ತರ ಎಲ್ಲ ಆತನ ಕೆಟ್ಟ ಕಾರ್ಯಗಳು ಮಾಡುವನಾಗಿದೆ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನಮ್ಮಲ್ಲಿ ಎಷ್ಟೋ ದೇವರ ವಾಕ್ಯ ಇರ್ಬೋದು, ಎಷ್ಟು ದೇವರ ಪ್ರಾರ್ಥನೆ ಇರ್ಬೋದು, ಎಷ್ಟು ನಮ್ಮಲ್ಲಿ ಚರ್ಚಿಗೆ ಹೋಗ್ಬೋದು, ಆದರೆ ನಮ್ಮಲ್ಲಿ ದೇವರ ಭಯ ಇರದೆ ಹೋದರೆ ನಾವು ಈ ಲೋಕದಲ್ಲಿ ನಾವು ಲೌಕಿಕವಾಗಿ ಜೀವಿಸುವರಾಗಿರುತ್ತೆ, ಕತ್ತಲೆ ಜೀವಿತದಲ್ಲಿ ನಾವು ಇರುವವರಾಗಿದೆ ನೋಡ್ತೇವೆ. ಆದರೆ ಯಾರು ದೇವರ ವಾಕ್ಯದಲ್ಲಿ ಜೀವಿಸುವರಾಗಿದ್ದಾರೋ, ಅವರು ಆತನ ಆಜ್ಞೆಗಳನ್ನು ಪರಿಪಾಲನೆ ಮಾಡ್ತಾರೋ ಅವರು ಈ ಲೋಕದಲ್ಲಿ ಆನಂದವಾಗಿರ್ತಾರೆ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಅವರು ಬೆಳಕಿನ ಜೀವಿತದಲ್ಲಿ ಜೀವಿಸುವರಾಗಿದ್ದಾರೆ. ಯಾವ ತರ ಯೇಸು ಈ ಲೋಕಕ್ಕೆ ಬಂದನು, ಆತನ ಬೆಳಕಿನಲ್ಲಿ ಜೀವಿಸುವುದಾದರೆ, ಆತನ ಆಜ್ಞೆಯ ಪ್ರಕಾರ ನಾವು ಈ ಲೋಕದಲ್ಲಿ ಜೀವಿಸುವುದಾದರೆ ನಮಗೆ ದೇವರು ಪರಲೋಕದಲ್ಲಿ ಒಯ್ಯುವನಾಗಿದ್ದಾನೆ, ಪರಲೋಕದಲ್ಲಿ ಸ್ಥಳ ಕೊಡುವನಾಗಿದ್ದಾನೆ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ನಾವು ನೀತಿವಂತರಾಗಿ ಭಯಭಕ್ತಿ ಜೀವಿಸಿದಾಗ ಈ ಲೋಕದಲ್ಲಿ ನಮಗೆ ಏನೇನು ಬೇಕು ಎಲ್ಲವನ್ನು ಆತನು ಕೊಡುವನಾಗಿದ್ದಾನೆ. ಯಾಕಂದ್ರೆ ದೇವರು ನಮ್ಮನ್ನು ತಮ್ಮ ಹೃದಯ, ತಮ್ಮ ಜ್ಞಾನ ದೇವರು ಈ ಲೋಕದಲ್ಲಿ ನಮಗೆ ಕೊಟ್ಟಿದ್ದಾನೆ. ಪ್ರಿಯರಾದ ದೇವರ ಮಕ್ಕಳೇ, ಯಾರ್ಯಾರು ನಿಮ್ಮನ್ನು ನೀವು ತಿಳ್ಕೊಂಡು ಅದನ್ನು ಹಿಡಿತೀರೋ ದೇವರು ನಿಮಗೆ ನಡೆಸುವ. ಯಾಕಂದ್ರೆ ದೇವರು ನಮಗೆ ಆತ್ಮ ಕೊಟ್ಟಿದ್ದಾನೆ. ಆತ್ಮ ನಮ್ಮನ್ನು ಶೋಧನೆ ಮಾಡಿ ನಮ್ಮನ್ನು ನಾವು ತಿಳ್ಕೋಬೇಕು ಪ್ರಿಯರೇ. ಒಳ್ಳೆ ಮಾರ್ಗ, ಕೆಟ್ಟ ಮಾರ್ಗ ಒಳ್ಳೆ ಜೀವಿತ, ಕೆಟ್ಟ ಜೀವಿತ ಅದು ನಮ್ಮ ಕೈಯಲ್ಲಿ ಪ್ರಿಯರಾದ ದೇವರ ಮಕ್ಕಳೇ. ಯಾವಾಗ ನಾವು ಒಳ್ಳೆ ಹಿಡಿತೀವೋ ನಮಗೆ ಒಳ್ಳೇದಾಗ್ತದೆ, ಯಾವಾಗ ಕೆಟ್ಟದ್ದು ಮಾಡ್ತೇವೋ ಅಲ್ಲಿ ಕೆಟ್ಟದಾಗ್ತದೆ ನೋಡ್ತೇವೆ. ಇವತ್ತಿನ ದಿವಸದಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನೀವು ನಿಜವಾಗಿ ಆತನ ಆಜ್ಞೆಗಳು ಹಿಡ್ಕೊಂಡು ನಡೆದಾಗ ಲೋಕದಲ್ಲಿ ನಿಮಗೆ ಯಶಸ್ಸು ಕೊಡುವನಾಗಿದ್ದಾನೆ, ಅಭಿವೃದ್ಧಿ ಕೊಡುವನಾಗಿದ್ದಾನೆ, ಬಲವನ್ನು ಕೊಡುವನಾಗಿದ್ದಾನೆ, ಸಂತೋಷವನ್ನು ಕೊಡುವನಾಗಿದ್ದಾನೆ, ಕೀರ್ತಿಯನ್ನು ಕೊಡುವನಾಗಿದ್ದಾನೆ ನೋಡ್ತೇವೆ. ಇವತ್ತಿನ ದಿನ ವಾಕ್ಯಗಳಲ್ಲಿ ನೀವು ಜೀವಿಸುವುದಾದರೆ ನಿಮಗೆ ದೇವರು ಅದ್ಭುತವಾಗಿ ಅಭಿವೃದ್ಧಿಯನ್ನು ಕೊಟ್ಟು, ಬಲವನ್ನು ಕೊಟ್ಟು ನಿಮ್ಮನ್ನು ಈ ಲೋಕದಲ್ಲಿ ನಿಮ್ಮ ನಡೆಸುವನಾಗಿದ್ದಾನೆ. ಮತ್ತೆ ಈ ಲೋಕವನ್ನು ಬಿಟ್ಟು ಪರಲೋಕದಲ್ಲಿ ಸಹ ನಿಮಗೆ ಆಶೀರ್ವಾದ ಕೊಟ್ಟು ಪರಲೋಕ ರಾಜ್ಯದಲ್ಲಿ ನಿಮಗೆ ಸ್ಥಾನವನ್ನು ಕೊಡುವನಾಗಿದೆ. ಯಾಕಂದರೆ ಪ್ರೀತಿಯ ದೇವರ ಮಕ್ಕಳೇ, ಲೌಕಿಕವಾಗಿ ಜೀವಿಸುವುದು ನಮಗೆ ನರಕವಾಗಿದೆ. ಲೌಕಿಕ ಜೀವಿಸುವುದು ಕತ್ತಲೆ ಜೀವಿತದಲ್ಲಿ ಹೋಗೋರಾಗಿದ್ದೇವೆ, ಸೈತಾನ ಒಂದು ಮಾರ್ಗದಲ್ಲಿ ಜೀವಿಸುವುದರಾಗಿದ್ದೇವೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ದಿನ ನಿಮ್ಮ ಕೈಯಲ್ಲಿ ಎರಡು ದೇವರು ಕೊಟ್ಟಿದ್ದಾನೆ. ನಿಮ್ಮನ್ನು ನೀವು ತಿಳ್ಕೊಂಡು, ನಿಮ್ಮನ್ನು ನೀವು ತಿಳ್ಕೊಂಡು ನೀವು ಆರಿಸ್ಕೊಂಡಾಗ ನಿಮ್ಗೆ ಏನು ಮಾಡ್ತಾನೆ ಅಂದರೆ ದೇವರು ನಮ್ಮ ಪರಲೋಕದಲ್ಲಿ, ಲೋಕದಲ್ಲಿ ನಿಮಗೆ ಆಶೀರ್ವಾದ ಕೊಟ್ಟು, ಜ್ಞಾನವನ್ನು ಕೊಟ್ಟು ನಡೆಸುವನಾಗಿದ್ದಾನೆ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಪ್ರೀತಿಯ ಮಕ್ಕಳೇ, ಈ ದೇವರ ವಾಕ್ಯವು ನಿಮಗೆ ಅದ್ಭುತವಾಗಿ ಆಶೀರ್ವಾದ ಮಾಡಿ ಬಲವನ್ನು ಕೊಳ್ಳಿ ನಡೆಸಲಿ.